Bharatiramana Suravinuta ಚರಣ ಸುಜನ ಕೃತ ಕರುಣ ಭಾರತಿ ರಮಣ ಸುರವಿನುತ ಚರಣ ನೀರಜ ಭವಾಂಡದಿ ಸಮೀರ ನಿನ್ನ ಸರಿಯಾದವರ ಕಾಣದಲೆ ದೇವ ಬಾರಿ ಬಾರಿಗೂ ಆರಾಧಿಪ ಬುಧ ಪರಿವಾರದ ಸೇವೆಯ ನಿತ್ತು ಪಾರುಗಾಣಿಸಯ್ಯ ಭೋಗಪುರದೋಳ್ ಇರುತಿಹ ಭಾರತಿ ರಮಣ ಸುರವಿನುತ ಚರಣ ಎಂದಿನ ಸುಕೃತವೋ ಕಾಣಿಂದು ನಾನಿನ್ನ ಪಾದಾರವಿಂದವ ನೋಡಿದೆ ಜ್ಞಾನಾನಂದ ಭರಿತ ಮುಂದಾದರೆನ್ನನು ಶ್ರೀಮದಾನಂದ ತೀರ್ಥರ ಮತವ ಪೊಂದಿಸಬೇಕೆಂದು ನಾ ವಂದಿಸಿ ಬೇಡುವೆನಯ್ಯ ಭಾರತಿ ರಮಣ ಸುರವಿನುತ ಚರಣ. ದೇಶ ದೇಶದಿಂದ ಬಂದ ಭೂಸುರ ತತಿಯ ಮನದಾಸೆಯ ಪೂರೈಪನೆಂಬ ಸೋಸಿನಿಂದಲೇ ಈ ಸಮಯದಿ ಬಂದೆ ಪ್ರಾಣೇಶ ಪೋಷಿಸಯ್ಯ ಎನ್ನ ವಾಸವಾದಿ ವಂದ್ಯ ವೆಂಕಟೇಶ ವಿಠಲನ ದಾಸ ಭಾರತಿ ರಮಣ ಸುರವಿನುತ ಚರಣ ಸುಜನ ಕೃತ ಕರುಣ ಭಾರತಿ ರಮಣ ಸುರವಿನುತ ಚರಣ.